ನಲ್ಲಿ ಗುಲ್ಬರ್ಗಾ ಡಿವಿಷನ್ನಲ್ಲೇ ಒಂದು ಅತ್ಯುತ್ತಮವಾದ ಸ್ಟೇಡಿಯಮನ್ನು ನಿರ್ಮಾಣ ಮಾಡಬೇಕಂತ ಹೇಳಿ ಸುಮಾರು 5 ಕೋಟಿಗೂ ಹೆಚ್ಚು ಹಣವನ್ನು ಖರ್ಚು ಮಾಡಿ ರಣಜಿ ಟ್ರೋಫಿ ಮ್ಯಾಚ್ ಆಡ್ತಕ್ಕಂಥ ಒಂದು ಸ್ಟೇಡಿಯಮನ್ನು ನಿರ್ಮಾಣ ಮಾಡಿದ್ದೆ. ಇವತ್ತು ಈ ನೀರಿನ ಸಮಸ್ಯೆ ನೋಡೋಕ್ಕೆ ಬಂದು ಆ ಸ್ಟೇಡಿಯಂ ನೋಡಿದರೆ ನನಗೆ ಇಷ್ಟ ಕೆಟ್ಟ ಅನಿಸ್ತೈತೆ, ಯಾಕಾದರೂ ಮಾಡಿದೆ ಇದನ್ನು ಅಂತಕ್ಕಂಥ ಭಾವನೆ ಬರ್ತಾಯಿದೆ. ಇಲ್ಲಿ ಕೆಲಸ ಮಾಡುವವ್ರನ್ನ ನಾನು ಹಾಕಿದ್ದೀನಿ ಅಂತ ಹೇಳಿ ಅವರನ್ನು ತೆಗೆದು ಆ ಸ್ಟೇಡಿಯಂನಲ್ಲಿ ಟ್ರ್ಯಾಕ್ಟರ್ಗಳನ್ನು ಓಡಿಸಾಡಿ ಇವತ್ತು ಆ ಸ್ಟೇಡಿಯಮ್ನ ಪರಿಸ್ಥಿತಿ ನೋಡಿದರೆ ಯಾಕಾದರೂ ಈ ಸ್ಟೇಡಿಯಂ ಮಾಡಿದೆ ಅನ್ನುವಂಥ ಪರಿಸ್ಥಿತಿ ಇದೆ. ನಾನು ಹೇಳಿದ್ದೆ ಮಾಧ್ಯಮಗಳ ಮೂಲಕ ಕೂಡ, ಅದಕ್ಕೊಂದು ಕಮಿಟಿ ಮಾಡಿ ಆ ಸ್ಟೇಡಿಯಮ್ಮನ್ನು ಜವಾಬ್ದಾರಿ ಕೊಟ್ಟು ನಡೆಸ್ರಿ ಅಂತಕ್ಕಂಥ ಮಾತನ್ನು. ಆದರೂ ಕೂಡ ಶಾಸಕರು ಅದನ್ನು ಬೇಕಾಳಜಿ ಮಾಡಿ ಇವತ್ತು ಆ ಸ್ಟೇಡಿಯಂ ಈ ಪರಿಸ್ಥಿತಿಗೆ ಶಾಸಕರೇ ಜವಾಬ್ದಾರರು ಅಂತಕ್ಕಂಥ ಮಾತನ್ನು ಹೇಳೋದಕ್ಕೆ ಬಯಸ್ತೇನೆ.